ಮತ್ತೊಂದು ಬೆಳವಣಿಗೆ ರಾಜ್ಯ ರಾಜಕಾರಣಕ್ಕೆ ಸಂಬಂಧಿಸಿ ಒಂದು ಡೀಟೇಲ್. ಹೈಕಮಾಂಡ್ ಸಂಧಾನಕ್ಕೂ ಮುನ್ನ ಹಲವು ಬೆಳವಣಿಗೆಗಳು, ಚಟುವಟಿಕೆಗಳಾಗ್ತಾ ಇದೆ. ಉಪಮುಖ್ಯಮಂತ್ರಿಗಳ ನಿವಾಸಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ ಸಚಿವ ಪ್ರಿಯಾಂಕ್ ಖರ್ಗೆ ಆಗಮಿಸಿದ್ದಾರೆ. 30 ನಿಮಿಷ ಮಾತುಕತೆಯಾಗಿದೆ. ಮೊನ್ನೆ ಪ್ರಿಯಾಂಕ್ ಖರ್ಗೆ dk shivakumar ಭೇಟಿಯಾದರು, ಈಗ ಮತ್ತೆ ಭೇಟಿಯಾಗ್ತಾ ಇದ್ದಾರೆ. 30 ನಿಮಿಷ, ಅರ್ಧ ಗಂಟೆ ಮಾತುಕತೆಯಾಗಿದೆ. ಎರಡನೇ ಬಾರಿ ಇದು. ಮೊನ್ನೆ ಅವರು ದಿಲ್ಲಿಯಿಂದ ಬಂದು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ siddaramaiah ಅವರನ್ನೂ ಭೇಟಿಯಾದರು, dk ಶಿವಕುಮಾರನ್ನೂ ಭೇಟಿಯಾದರು. ಈಗ ಮತ್ತೆ dk shivakumar ಅವರನ್ನ ಭೇಟಿಯಾಗಿ ಚರ್ಚೆ ಮಾಡಿದ್ದಾರೆ.
ನನಗೆ ಗೊತ್ತಿಲ್ಲ ನೋಡಿ, ಖರ್ಗೆ ಸಾಹೇಬ್ರು ಹೇಳಿದರೆ ಆಗುತ್ತೆ, ಆದರೆ ಸದ್ಯಕ್ಕಂತೂ ಯಾವುದೇ ಅಧಿಕೃತವಾದಂಥ ಮಾಹಿತಿ ನನ್ನ ಹತ್ರ ಇಲ್ಲ. ನೋಡಿ, ಮೊದಲನೇದಾಗಿ ಇದು ಮಾಹಿತಿ ಎಲ್ಲಿಂದ ಬರ್ತಾ ಇದೆ ತಮಗೆ ಗೊತ್ತಿಲ್ಲ. ಅಧಿಕೃತವಾದಂಥ ಆಹ್ವಾನ ಇರ್ಬೋದು ಅಥವಾ ಹೇಳಿಕೆಯನ್ನು ಇನ್ನೂ ಯಾರೂ ನೀಡಿಲ್ಲ. ಸೊ ಇದು ನಮ್ಮ ಉಸ್ತುವಾರಿ ಸಚಿವರು ಇರ್ಬೋದು, ಸರಿ ಉಸ್ತುವಾರಿ ಯಾರು ರಣದೀಪ್ ಅವ್ರು ಇರ್ಬೋದು, ಅಥವಾ AICC ಅಧ್ಯಕ್ಷರು ಇರ್ಬೋದು, ಕರೆದಾಗ ಹೋಗ್ತೀನಂತ ಎಲ್ಲರೂ ಹೇಳಿದಾರಲ್ಲ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಅವ್ರು ಹೇಳಿ, ಯಾರು ಡೆಲ್ಲಿನ ಸಂದೇಶ ಬರಲಿ, ಅದಾದಮೇಲೆ ನೋಡೋಣ ಅಂತೆ. ಸಮಯದ ಪ್ರಜ್ಞೆ ಹೈಕಮಾಂಡಿಗೆ ಇದೆ, ಸಂದರ್ಭ ಸನ್ನಿವೇಶ ನೋಡ್ಕೊಂಡು ಅವ್ರು ಕರೀತಾರೆ. ಇದೇನು ಹೊಸದ ಹೇಳಿ? 130 ವರ್ಷದಿಂದ ನಮ್ಮ ಪಕ್ಷ ನಡ್ಕೊಂಡು ಬಂದಿದೆ. ಯಾವಾಗ ಏನು ಮಾಡಬೇಕು, ಯಾವಾಗ ಎಲ್ಲಿ ಇಂಟರ್ವೆನ್ಷನ್ ಮಾಡಬೇಕು ಮಾಡ್ತಾರೆ.
ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ಅವರ ಪ್ರತಿಕ್ರಿಯೆ. ಅವರು ಮೊನ್ನೆ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾದ ನಂತರನೂ ಇಬ್ಬರನ್ನ ಭೇಟಿಯಾದರು. ಇವತ್ತು ಉಪಮುಖ್ಯಮಂತ್ರಿ dk shivakumar ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಅರ್ಧ ಗಂಟೆಗಳ ಕಾಲ ಇಬ್ಬರ ಮಧ್ಯೆ ಮಾತುಕತೆಯಾಗಿದೆ. ಹೆಚ್ಚಿನ ಇನ್ನಷ್ಟು ಮಾತನಾಡೋಣ ಈ ಜಾತಿ ವಿಚಾರಕ್ಕೆ ಸಂಬಂಧಿಸಿ ಬ್ರೇಕ್ ನಂತರ.
ಇದು Asianet news network ಪ್ರಸ್ತುತಿ.